ಶ್ರೀನಿವಾಸ ರೆಡ್ಡಿ ಅಂತ ನಿವೃತ್ತ ರಾಜ್ಯ ನಿರೀಕ್ಷಕರು, ಕಂದಾಯ ಇಲಾಖೆ, ಚಿಕ್ಕಬಳ್ಳಾಪುರ. ನಿವೃತ್ತಿಯಾಗಿ ಒಂಬತ್ತು ವರ್ಷ ಆಗಿದೆ. ಇಲ್ಲಿ ಚುನಾವಣಾಧಿಕಾರಿ ನೇಮಕ ಮಾಡಿದ್ದಾರೆ ನನ್ನ. ಜಿಲ್ಲಾ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ ಚಿಕ್ಕಬಳ್ಳಾಪುರ ದಿನಾಂಕ ನಾಲ್ಕು ಹನ್ನೆರಡು ಇಪ್ಪತ್ತ್ನಾಲ್ಕರಂದು ಅಧ್ಯಕ್ಷ, ಖಜಾಂಚಿ ಮತ್ತು ರಾಜ್ಯ ಪರಿಷತ್ ಚುನಾವಣೆ ಸಂಬಂಧ ಅಧ್ಯಕ್ಷ ಸ್ಥಾನಕ್ಕೆ ಎ ನಾರಾಯಣಸ್ವಾಮಿ ಒಬ್ಬ, ಕೆ ವಿ ಶಂಕರರೆಡ್ಡಿ ಇಬ್ಬರು ಅಭ್ಯರ್ಥಿಗಳು ಚುನಾವಣೆ ಸ್ಪರ್ಧಿಸಿದ್ದಾರೆ. ಖಜಾಂಚಿ ಸ್ಥಾನಕ್ಕೆ ಅರುಣ್ ಕುಮಾರ್ ಎಂ, ಅಶ್ವಥ್ ನಾರಾಯಣ ಎ ಸಿ ಅಂತ ಇಬ್ಬರು ಖಜಾಂಚಿ ಸ್ಥಾನಕ್ಕೆ ಸ್ಪರ್ಧಿಸಿದ್ದಾರೆ. ರಾಜ್ಯ ಪರಿಷತ್ ಸ್ಥಾನಕ್ಕೆ ಅಮರನಾರಾಯಣ ಸ್ವಾಮಿ ಎ, ಮಂಜನ್ ಕುಮಾರ್ ಜಿ ಎ ಅಂತ ಇಬ್ಬರು ಸ್ಪರ್ಧೆ ಮಾಡಿದ್ದಾರೆ. ಒಟ್ಟು ಆರು ಜನ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದು, ಮೂರು ಸ್ಥಾನಗಳಿಗೆ ಮೂರು ಅಭ್ಯ ಆರು ಮೂರು ಸ್ಥಾನಗಳಿಗೆ ಮೂರು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕಾಗಿರುತ್ತದೆ. ಮತದಾರರ ಪಟ್ಟಿಯಲ್ಲಿ ಅರವತ್ತ್ಮೂರು ಜನ ನಿರ್ದೇಶಕರು, ಐದು ತಾಲೂಕುಗಳಿಂದ ಐದು ಅಧ್ಯಕ್ಷರುಗಳು ಮತ ಚಲಾವಣೆ ಮಾಡಬೇಕಾಗಿರುತ್ತದೆ. ಚುನಾವಣಾಧಿಕಾರಿ ಶ್ರೀನಿವಾಸ ರೆಡ್ಡಿ, ಸಹಾಯಕ ಚುನಾವಣಾಧಿಕಾರಿ ತಿರುಮಲಪ್ಪ ತಿಳಿಸಿರುತ್ತಾರೆ.
ಸರ್, ಒಟ್ಟು
ಸ್ಥಳ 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 ಒಟ್ಟು ಅರವತ್ತೆಂಟು
ಅರವತ್ತೆಂಟು ಮತದಾರರು
ಮತದಾರರಿದ್ದಾರೆ. ಅರವತ್ತೆಂಟು ಮತದಾರರು ಮತ ಚಲಾವಣೆ ಮಾಡಬೇಕು.
ಈಗಾಗಲೇ ಚುನಾವಣೆ ಎಷ್ಟೊತ್ತಿಗೆ ಪ್ರಕ್ರಿಯೆ ಶುರುವಾಗಿದೆ ಸರ್?
ಚುನಾವಣೆ ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕರವರೆಗೂ ನಡೀತದೆ. ಇದು ಚುನಾವಣೆ ಮತದಾನ ಮುಗಿದ ನಂತರ ಮತ ಎಣಿಕೆ ಪ್ರಾರಂಭ ಆಗುತ್ತದೆ. ಈ ಸ್ಥಳ ಬಂದು ಸರ್ಕಾರಿ ನೌಕರರ ಭವನ, ಚಿಕ್ಕಬಳ್ಳಾಪುರ.
ಸರ್, ಫಲಿತಾಂಶ ಘೋಷಣೆ ಎಷ್ಟೊತ್ತಿಗೆ ಆಗುತ್ತೆ ಸರ್?
ಈ ನಾಲ್ಕು ಗಂಟೆ ಆದಮೇಲೆ ಎಲ್ಲ ಇಂಗಡಿ ವಿಂಗಡಣೆ ಮಾಡಿಬಿಟ್ಟು ಘೋಷಣೆ ಮಾಡ್ತೀವಿ.
ಇವತ್ತೇ ಇವತ್ತು
ಇವತ್ತೇ ಇವತ್ತೇನೆ ಫಲಿತಾಂಶ ನಾಲ್ಕು ಗಂಟೆ ಆದಮೇಲೆ.
ಓಕೆ ಸರ್.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕ ಜಿಲ್ಲಾ ಘಟಕದ ಅಧ್ಯಕ್ಷ, ಖಜಾಂಚಿ ಹಾಗೂ ರಾಜ್ಯ ಪರಿಷತ್ ಸದಸ್ಯ ಸ್ಥಾನಕ್ಕೆ ಈ ದಿನ ಚುನಾವಣೆ ನಡೀತಾ ಇದ್ದು, ಇಲ್ಲಿ ಒಟ್ಟು ಜಿಲ್ಲಾ ಕೇಂದ್ರದಲ್ಲಿ ಆಯ್ಕೆಯಾಗಿರುವ ಅರವತ್ತ್ಮೂರು ಅಭ್ಯರ್ಥಿಗಳು ಮತದಾರರಾಗಿರ್ತಾರೆ. ತಾಲೂಕು ಕೇಂದ್ರದಿಂದ ಅಧ್ಯಕ್ಷರು, ಪ್ರತಿ ತಾಲೂಕಿಂದ ಒಬ್ಬ ಅಧ್ಯಕ್ಷರು, ಐದು ಮತದಾರರು ಸಹ ನಮಗೆ ಮತವನ್ನು ಚಲಾವಣೆ ಮಾಡಬಹುದಾಗಿರ್ತದೆ. ಒಟ್ಟಿಗೆ ಅರವತ್ತೆಂಟು ಜನ ಮತದಾರರಿದ್ದು, ಇವತ್ತು ನಮ್ಮ ಜಿಲ್ಲಾ ಸರ್ಕಾರಿ ನೌಕರರ ಭವನದಲ್ಲಿ, ಹಳೆ ಆಸ್ಪತ್ರೆ ಮುಂಭಾಗದಲ್ಲಿರುವಂಥ ನಮ್ಮ ನೌಕರರ ಭವನದ ಕಟ್ಟಡದಲ್ಲಿ ಇವತ್ತು ಚುನಾವಣೆ ಅತ್ಯಂತ ಸುಗಮವಾಗಿ, ಸುಲಭವಾಗಿ ನಡೀತಾ ಇದ್ದು, ಈ ಚುನಾವಣೆಯಲ್ಲಿ ನಾನು, ನನ್ನ ಹೆಸರು ಅಮರ್ ಅಂತ, ನಾನು ರಾಜ್ಯ ಪರಿಷತ್ ಸದಸ್ಯ ಸ್ಥಾನಕ್ಕೆ ಸ್ಪರ್ಧಿಸಿರುತ್ತೇನೆ. ಅರುಣ್ ಕುಮಾರ್ ಅಂತ ಹೇಳ್ಬಿಟ್ಟು ಆರೋಗ್ಯ ಇಲಾಖೆಯಿಂದ ಅವರು ಸಹ ಖಜಾಂಚಿ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇರ್ತಾರೆ. ಇನ್ನು ಅದೇ ರೀತಿಯಾಗಿ ನಾರಾಯಣ ಸ್ವಾಮಿ ಅಂತ ಹೇಳ್ಬಿಟ್ಟು ನಾರಾಯಣ ಸ್ವಾಮಿಯವರು ಜಿಲ್ಲಾ ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದು, ನಾವೆಲ್ಲ ಒಂದೇ ಸಮಾನ ಮನಸ್ಕರ ತಂಡ ಅಂತ ಹೇಳ್ಬಿಟ್ಟು ನಾವು ಅವರು ಇವರು ಅಂತ ಹೇಳಿಲ್ಲ, ನಮ್ಮಲ್ಲಿ ಯಾರೂ ಲೀಡ್ರ್ ಇಲ್ಲ, ನಾವೆಲ್ಲರೂ ಒಟ್ಟಿಗೆ, ನಾವೆಲ್ಲರೂ ಸಮಾನರು, ನಾವೆಲ್ಲರೂ ಏಕತೆ ವಿವಿ ನಾವೆಲ್ಲ ಏಕತೆ ಒಗ್ಗಟ್ಟಾಗಿದ್ದೀವಿ ಅಂತ ಹೇಳಿ ನಾವು ಈ ದಿನ ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. Thank you.